ನಿನ್ಕಳೆ ಇಲ್ಲಿ, ನಿನ್ಕಳೆ, ನಿಂತ್ಕ, ನಿನಗೆ ಹೇಳ್ತಾ ಇರೋದು, ನಿಂತ್ಕೊ ಇಲ್ಲಿ. ಯಾಕೆ ಯಾಕೆ ಇಷ್ಟು ಜೋರು ಮಾಡ್ತಾ ಇದ್ದೀರಾ? ಅಡ್ಡ ಕಟ್ಕೊಂಡು ಏನು ಹಿಂಗೆ ಅವಾಜ್ ಆಗ್ತಾ ಇದ್ರಲ್ಲ ಇಬ್ರು? ಅಲ್ಲ ಕಣೆ, ನನ್ನ ಸೊಸೆನ ಬಂದು ನಾನು ಇಲ್ಲಿ ಸಮಯದಾಗೆ ನನ್ನ ಸೊಸೆತ ಮಾತಾಡೋದು, ನನ್ನ ಸೊಸೆಗೆಲ್ಲ ಇಲ್ಲದ್ದು ಹೇಳೋದು ಹಂಗೆಲ್ಲ ಮಾಡ್ತೀಯಂತೆ. ನಾನು ಏನೋ ಅಂದ್ಕೊಂಡಿದ್ದೆ ನಿನ್ನ, ಆದ್ರೆ ನೀನು ಹಿಂಗೆ ನನ್ನ ಸೊಸೆಗೆ ಇಲ್ಲದ್ದು ಹೇಳ್ಕೊಡಕ್ಕೆ ನಿಂತ್ಕೊಂಡಿದೀಯ. ಅದಕ್ಕೆ ನನ್ನ ಸೊಸೆ ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾಳೆ. ಹ್ಞೂ ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ. ನಾನು ಯಾರು ಹೇಳಿರು ನನ್ನ ಸೊಸೆ ತಾಗೆ ಅನ್ಕೊಂಡೆ. ಎಲ್ಲ ನಾ ಹೇಳಿದೀಯೇನೆ ನೀನು? ನಾನು ಇಲ್ಲ ಸಮಯದಾಗ ಬಂದು ನೋಡ್ಕೊಂಡು ನನ್ನ ಸೊಸೆ ತಾಗ ಇಲ್ಲದ್ದು ಹೇಳ್ತೀಯ. ಏಯ್ ದಿವ್ಯಾ, ನಿಂದು ಎಷ್ಟೈತೋ ಅಷ್ಟು ನೋಡ್ಕೊಂಬತ್ ಕಲಿ. ಈಗ ನೀನು ನನ್ನ ಮಗನ ಬಿಟ್ಟೋಗಿ ನೀನು ಬೇರೆ ಮದುವೆ ಆದಮೇಲೆ ನಮ್ಮನಿಗೂ ನಿನಗೂ ಸಂಬಂಧ ಇಲ್ಲ ಅಷ್ಟೇನೆ. ನೀನು ಇಲ್ಲದೆಲ್ಲ ನನ್ನ ಸೊಸೆಗೆ ತಂದಿಕಬೇಡ, ಸುಮ್ಮನಿರೋದು ಕಲಿ. ಇವಾಗ ನಮಗೂ ನಿಮಗೂ ಏನು ಯಾವ ಸಂಬಂಧನೂ ಇಲ್ಲ. ಅಯ್ಯೋ ನನ್ನ ತಾಯಿ, ಅಲ್ಲ ನನಗೆ ಮಾತಾಡ್ಸೋದು ಆವಕ್ಕನೇನೆ, ನಾನೇನು ಅವಕ್ಕನ ಬಂದು ಮಾತಾಡ್ಸಲ್ಲ. ಅವತ್ತು ಕರೀತು ಹೋದ್ವಿ, ಮಾತಾಡ್ಸಿದ್ವಿ.
ಅವಳು ಮಾತಾಡ್ಸಿದ್ರು, ಆ ಹುಡುಗಿ ಮಾತಾಡ್ಸಿದ್ರು ನೀನು ಮಾತಾಡಿಸ್ಕೊಡ್ದು, ನೀನು ಮಾತಾಡಿಸ್ಬೇಡ. ಅವ್ರು ಮಾತಾಡಿಸ್ತಾರೆ, ನೀನು ಮಾತಾಡಲ್ಲ, ನಮಗೂ ನಿಮಗೂ ಆಗಲ್ಲ, ನಮಗೂ ನಿಮಗೂ ಜಗಳ ಆಗೈತೆ, ನಿಮ್ಮ ಅತ್ತೆ ಬೈತಾರೆ, ಒಳ್ಳೆಯವರೆಲ್ಲ ಬೇಡ ಮಾತಾಡಿಸ್ಬೇಡ ಅಂತ ಹೇಳ್ಬೇಕು ನೀನು. ನೀನು ಅವ್ರು ಮಾತಾಡಿಸ್ತೇಟ್ಗೆ, ಆ ಹುಡುಗಿ ಮಾತಾಡಿಸ್ತೇಟ್ಗೆ ನೀನು ಮಾತಾಡಿಸಿದ್ರೆ ಅದು ಹೆಂಗೆ ಸರಿ ಹೋಗುತ್ತೆ?
ಅತ್ತೆ ಸೊಸೆ ಚೆನ್ನಾಗಿರೋರ್ನು ಬಿಡಲ್ಲ ಅಲ್ಲಿ. ಇಲ್ಲಿ ತಾಯಿ ಮಗಳು ನಿಬ್ರಳ್ನು ಅಗ್ಲಿಸ್ಬಿಟ್ಲು ಇವಳು ಬಂದು. ಇವಳು ಬರಲಿಲ್ಲ ಅಂದ್ರೆ ನಮ್ಮಪ್ಪ ನಮ್ಮಮ್ಮಯ್ಯ ನನ್ನ ಕರಿಯರ್ ಕಣ್ಮ ಕರಿಯರ್ ಕಣಪ್ಪ. ಈಗ ಇವಳು ಬಂದಾಗಿಂದಲೇ ನಮ್ಮ ಅಪ್ಪಯ್ಯ ನಮ್ಮ ಅಪ್ಪಯ್ಯನೂ ನಮ್ಮಮ್ಮಯ್ಯ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿರೋದು. ಇವಳು ಇಲ್ಲ ಅಂದಿದ್ರೆ ಗನವಾಗಿ ಕರ್ತ್ ಕಳ್ಸಾರು. ಓಹೋ, ಏನಂಗೆ ಸ್ವಂತ ಮಗಳಾಗವಳೆ.
ಅದೇ ಮತ್ತೆ ಯಾರ ಮನೆನ ಹಾಳು ಮಾಡಿ ಇನ್ನು ನಮ್ಮ ಅಕ್ಕರ ಮನೆ ಹಾಳು ಮಾಡಕ್ಕೆ ಬಂದವಳೆ. ಅವರೆಲ್ಲ ಚೆನ್ನಾಗಿದಾರಲ್ಲ, ನಾನು ಚೆನ್ನಾಗಿರ್ತಿದ್ದೆ ಅಂಬೋದು ಇವಾಗ ಒಟ್ಟೂರಿ ಬಂದ್ಬಿಟ್ಟೈತೆ. ಚೆನ್ನಾಗಿದ್ರು ಇರ್ತಿದ್ನಲ್ಲಪ್ಪ ಅಂತ ಹೇಳಿ ಇವಾಗ ನೊಂದ್ಕೊಂಬದು ಊರಿಗೆ ಬಂದು ಇಲ್ಲೇ ಇದಾರಲ್ಲ ಮನೆಗಿನ ತಗೊಂಡು ಎಲ್ಲ ಚೆನ್ನಾಗಿರೋದಕ್ಕೆ ಒಟ್ಟೂರಿ.
ಅಪ್ಪ, ನಿನ್ಗೇನು ಗೊತ್ತಿಲ್ದಲೆ ಮಾತಾಡ್ಬೇಡ ನೀನು. ಏನು ಹಂಗೆ ಮಾತಾಡ್ತಾ ಇದ್ದೆ? ನಾನು ಯಾವತ್ತೂ ಹಂಗೆ ಅನ್ಕೊಂಡಿಲ್ಲ. ಇಂಥ ಮನೆ ಬಿಟ್ಟು ಬಂದು ಇಂಥವ್ರನ್ನ ಮದುವೆ ಆದೆ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ನೀನು ಅನ್ಕೊಂಡಿರೋದು ಅಷ್ಟೇನೆ. ನಾನು ಯಾವತ್ತೂ ಆ ರೀತಿ ಯೋಚನೆನೇ ಮಾಡಿಲ್ಲ. ನನಗೆ ಒಳ್ಳೆ ಗಂಡನೇ ಸಿಕ್ಕಿದರೆ ಚೆನ್ನಾಗಿ ನೋಡ್ಕೊಂತಾರೆ. ಆ ಅಕ್ಕ ಏನೋ ಮಾತಾಡಿಸ್ತು ಮಾತಾಡಿದ್ದೀನಿ ಅಷ್ಟು ಬಿಟ್ಟರೆ ನಾನು ಏನೂ ಹೇಳಿಲ್ಲ. ಬೇಕಾದರೆ ಕರ್ಸು, ಮುಂದೆ ನಿಂತ್ಕೊಂಡು ಹೇಳು ಅಂದ್ರು ಹೇಳ್ತೀನಿ. ಯಾಕಮ್ಮ ದಿವ್ಯಾ, ಯಾಕೆ? ಅಲ್ಲ ನೋಡಿ ಅಮ್ಮ, ನನ್ನ ಸೊಸೆಗೆ ಇಲ್ಲದ್ದು ಹೇಳ್ಕೊಟ್ಟಿದ್ಯಾ ನೀನು? ನನ್ನ ಸೊಸೆಗೆ ಎಲ್ಲ ನಿನ್ನ ನಡೆದಿರೋದೆಲ್ಲ ಹೇಳಿದ್ಯಾ, ನಾನು ಮಾಡಿರೋದೆಲ್ಲ ಹೇಳಿದ್ಯಾ ಅಂತ ಹೇಳ್ತೈತೆ. ನಾನೇನು ಹೇಳಿದ್ದೀನಿ? ಅವ್ರು ಕೇಳಿದ್ರು ಹೇಳ್ದೆ, ನೀನು ಮಾಡಿರೋದನ್ನೇ ಮತ್ತೆ ನಾನು ಹೇಳಿರೋದು, ನೀನು ಮಾಡ್ದಿಲ್ಲದೇನು ಹೇಳಿಲ್ಲ. ನಾನೇನೇನು ಅವ್ರ ಹತ್ರ ಏನು ಹೇಳ್ಬಾರದೇನು ಹೇಳಿಲ್ಲ. ಹೇಳ್ತೀನಿ ಅನ್ನು, ಅದಕ್ಕೇನಂತೆ. ಓ, ಯಾಕಂದರೆ ಅವ್ರ ಬಂಡವಾಳ ಎಲ್ಲನ ಇವಾಗ ಬೈಲಾಗ್ತೈತಲ್ಲ, ಅದಕ್ಕೆ ಸರಿಯಾಗಿ ಸೊಸೆ ಉಡುತ್ತಾಳಲ್ಲ, ಸರಿಯಾಗಿ ಅಂತಾಳೆ ನನ್ನ ಸೊಸೆ ಅಂತ ಈಗ ಮರ್ಯಾದೆ ಹೋಗ್ತೈತಿ. ಅವಾಗ ಇವಳು ಅಯ್ಯ ಅನ್ನಿಸ್ಬೇಕಾದ್ರೆ ಕಾಮ್ಲಿಲ್ಲ. ಹಂಗೆ ಇವಳು ನಯ್ಯ ಎಷ್ಟು ಅಯ್ಯ ಅನ್ನಿಸ್ತೆ ನೀನು? ಹಾಂ, ಈಗ ನೋಡು ಸೊಸೆ ತಾಗೇನೆ ಮುದ್ರಿಕೆನ್ ಕುಕ್ಕೋಬೇಕು ನೀನು, ಹಂಗಾಗೈತೆ ನೀನು. ಇವಳು ಇವಳು ಮಾಡ್ಕೊಂಡಿದೀಯ? ಹಾಂ, ಇವಳಾದ್ರೆ ನೀನು ಅಂದಂಗೆ ಅನ್ನಿಸ್ಕೊಂಡು, ನೀನು ಮಾಡ್ದಂಗೆ ಮಾಡಿಸ್ಕೊಂಡು, ನೀನು ಹೇಳ್ದಂಗೆ ಕೇಳ್ಕೊಂಡು ಇದ್ಲು. ಅವಳು ಹಂಗೆ ಮಾಡ್ತಾಳೆ ಅಂತ ಅನ್ಕೊಂಡಿದೀಯ? ತಿರ್ತಿರ್ಗಿಸ್ ತಿರ್ತಿರ್ಗಿಸ್ ನೀನು ಮಾಡಿರೋದೆಲ್ಲ ಉಗುತ್ರ ಉಗುತ್ಲು ಉಗುಳ್ತಾರಲ್ಲ, ಅದಕ್ಕೆ ಹೇಳಿದ್ಯಾ ಅಂತ ಬಂದವಳು. ಹೇಳ್ತಾರೆ, ಹೇಳ್ದ ಏನು ಕೇಳಿದ್ ಮತ್ತೆ ಹೇಳೇ ಹೇಳ್ತಾರೆ. ಯಪ್ಪ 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 ಅಪ್ಪ, ಅಲ್ಲಿ ನೋಡಲ್ಲ ಮಕ್ಕಳು ಗೊತ್ತೈತೆ. ಯಾಕೆ ಯಾಕೆ ದಿವ್ಯಾ, ಏನಂತೆ ನಮ್ಮ ಅತ್ತೆ ಇದು? ಅಕ್ಕ, ಬಂದ ಟೈಮಿಗೆ ಸರಿಯಾಗಿ ಬಂದೆ ಬಾ, ಟೈಮಿಗೆ ಸರಿಯಾಗಿ ಬಂದ್ಬಿಟ್ಟೆ. ಅಲ್ಲ ನೋಡಕ್ಕ, ಇವರು ನಾನು ಹೇಳ್ಕೊಟ್ಟಿದ್ದೀನಂತೆ. ನನ್ನ ಸೊಸೆ ನಿಮ್ಮ ನೀನು ಹೇಳ್ಕೊಟ್ಟಿರೋ ಹೇಳ್ಕೆ ಮಾತು ಕೇಳಿ ಮನೆಯಾಗೆ ಜಗಳ ಮಾಡ್ತಾಳೆ, ನನ್ಗೆ ಅಂತಾಳೆ ಅಂತ ಹೇಳಿ ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾರೆ. ಯಾಕತ್ತೆ, ಯಾಕೆ ಅವಳು ನಂಬದ್ ನೀನು? ಅವಳು ಅನ್ಕೊಡ್ದು, ಅವಳು ನಂದಿದಿ ಅಂದ್ರೆ ಸರಿ ಹೋಗೋದಿಲ್ಲ. ಅಂಬದೆ ಕಣೆ, ಅಂದ ಏನು ಅವಳ ಮಾತು ಕೇಳ್ಕೊಂಡೆ ಮತ್ತೆ ನೀನು ಗುದ್ದಾಡೋದು ಮನೆಯಾಗೆ ಅದು ಇದು ಒಂಬದ್. ನನ್ನ ಮೊದಲು ಯಾಕೆ ಮಾತಾಡ್ತಿರ್ಲಿಲ್ಲ, ಸುಮ್ಮನಿದ್ದೆ. ಅವರು ನನ್ನ ಹತ್ರ ಏನು ಹೇಳಿಲ್ಲ, ನಾನೇ ಎಲ್ಲ ಕೇಳಿ ನಾನೇ ತಿಳ್ಕೊಂಡಿರೋದು ನಿಮ್ಮ ಬಗ್ಗೆ. ನೀವು ಇಷ್ಟೊಂದೆಲ್ಲ ಇದು ಮಾಡ್ತಿದ್ರಲ್ಲ, ನೀವು ಎಂಥವ್ರು ಏನು ಎತ್ತ ಅಂತೇಳಿ ನಾನೇ ಆ ಅಕ್ಕರ್ನ ಕರೆದು ನಾನೇ ಎಲ್ಲ ತಿಳ್ಕೊಂಡಿದ್ದೀನಿ. ನಿಮ್ಮ ಬಗ್ಗೆ ತಿಳ್ಕೊಂಡಿರೋದು ನಾನು, ಅವ್ರೇನು ಹೇಳಿಲ್ಲ. ಅವ್ರನ್ನ ಬೈಯೋದಾಗ್ಲಿ ಅವ್ರ ಸುದ್ದಿಗೆ ಹೋಗೋದಾಗ್ಲಿ ಇನ್ನೊಂದ್ಸತಿ ಮಾಡಿದಿರ ಅಂದ್ರೆ ನೋಡು ಸರಿ ಇರೋದಿಲ್ಲ. ಪಾಪ ಅವ್ರ ಜೀವನ ಹಾಳು ಮಾಡಿದವ್ರು ನೀವು. ಅಲ್ಲ ನೋಡು, ಈ ಅಕ್ಕಗಾಲಿ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಹೆಂಗಿದನ್ ಮಾಡ್ತಾ ಇದ್ದಾರೆ. ಹಿಂಗೆ ಇಲ್ಲದ್ದೆಲ್ಲ ಹೇಳ್ಕೊಡ್ಬಾರ್ದು. ಮುಚ್ಚೆ ಸಾಕು, ನೀನೊಬ್ಳು ಜೊತೆಯಾಗಿದ್ಯಾ? ಈ ಮೂರು ಕೋತಿಗಳಿದಾವಲ್ಲ, ಈ ಮೂರು ಕೋತಿಗಳ ಜೊತೆ ಆಗ್ಬಿಟ್ಟು ಇಲ್ಲದ ಅವತಾರಗಳು ಆಡ್ತಾರೆ. ಏ ಅತ್ತೆ, ಅವಳ ಸುದ್ದಿಗೆ ಹೋಗ್ಬೇಡ ಕಣತ್ತೆ ನೀನು. ಅವಳೇನು ನನಗೆ ಅಂದಿಲ್ಲ. ನಾನು ಇವಳಿಗೆ ಸಪೋರ್ಟಿವ್ ಆಗಿರ್ತೀನಿ, ನಾನು ಇವಳಿಗೆ ಸಹಾಯ ಮಾಡ್ತೀನಿ, ನಾನು ಇವಳಿಗೆ ವಿರ ಇವಳು ಸಪೋರ್ಟಾಗಿ ನಿಂತ್ಕೊಂತೀನಿ, ನಾನು ನಿಮಗೆ ವಿರುದ್ಧವಾಗಿ ಇರ್ತೀನಿ.
ಇಲ್ಲೋಡಮ್ಮ, ನಿನಗೆ ಗೊತ್ತಿಲ್ಲ, ಸುಮ್ಮನಿರು. ಅದೆಲ್ಲ ಗೊತ್ತಿಲ್ದಲೆ ನೀನು ಏನೇನೋ ಮಾತಾಡಬೇಡ.
ಸುಮ್ಮನಿರಪ್ಪ ಸಾಕು. ಹ್ಞೂ, ಎಲ್ಲ ತಿಳ್ಕೊಂಡೆ ಮತ್ತೆ ಮಾತಾಡೋದು. ಅವರೇನೇನು ಸುಮ್ಮ ಸುಮ್ಮನೆ ಮಾತಾಡ್ತಿಲ್ಲ. ಯಾರು ಹೆಂಗೆ ಏನು ಅಂತ ಹೇಳಿ ಎಲ್ಲ ತಿಳ್ಕೊಂಡೆ ಮಾತಾಡ್ತಿರೋದು. ಆ ಹುಡುಗಿನ ಯೋಟ ಅಯ್ಯನ್ಸ್ ಕೈಯಕ್ಕೆ ನೀರು ಒಯ್ದು ಅಯ್ಯಮ್ಮ. ಹ್ಞೂ, ಒಂದಿಟ್ಟು ಇವಾಗ ನೆಕ್ಸ್ಟ್ ಜರ್ಲು ಕೊಡ್ತಾನೆ, ಕೊಡ್ತಾಳ ಅಯ್ಯಮ್ಮ ಈ ಅಪ್ಪನಿಗೆ. ಅದಕ್ಕೆ ಅಕ್ಕ ಅಕ್ಕ ಅಂತ ನೀನು ಫಸ್ಟ್ ದುಡ್ಡೆಲ್ಲ ಇದು ಮಾಡಮ್ಮ, ಅವಳ ಒಂದು ರೂಪಾಯಿ ಬಿಡ್ಬೇಡ ಅಯ್ಯಮ್ಮಂತಾಗ ಹೇಳ್ತೀನಿ. ರೆಡಿ ಮಾಡ್ತೀನಿ ಇನ್ನೂನು. ಇಷ್ಟೊಂದೆಲ್ಲ ನಮ್ಮ ಅತ್ತೆ ತುಂಬ ಗಾಂಚಲಿ ಮಾಡ್ತೈತೆ, ನನಗೆ ಗೊತ್ತು ಯಾರು ಹೆಂಗೆ ಅಂತ. ಪಾಪ ಇಂಥ ಒಳ್ಳೆ ಹುಡುಗಿನ ದೂರ ಮಾಡಿದಿರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ಹಾಂ, ಇಂಥ ಕೆಲಸ ಮಾಡಕ್ಕೆ ಅವ್ರ ಜೀವನ ಹಾಳು ಮಾಡಿದ್ರಲ್ಲ, ಇಂಥದ್ದು ಮಾಡಬಾರ್ದು. ಅಲ್ಲ ಅಕ್ಕ, ನಿನಗೆ ಗೊತ್ತಾ, ನಮ್ಮಪ್ಪ ನಮ್ಮಮ್ಮನ ಮನೆಗೆ ಹೋಗಿ ಮಗಳು ಮಗಳು ಅಂತ ನಮ್ಮಪ್ಪ ನಮ್ಮಮ್ಮನ ಹತ್ರ ಎಲ್ಲ ಕಿತ್ಕೊಂಡು ತಿಂತಾ ಇದ್ದಾಳೆ. ಇವಳು ಬಂಗಾಳಿ, ನೋಡಕ್ ಮಾತ್ರ ಮಳ್ಳಿ ಹಂಗಿರ್ತಾಳೆ, ಮಾತಾಡಲ್ಲ, ಮನೆ ಎಳಿಯಲ್ಲ, ಮಾತೇ ಬರಲ್ಲ ಅಮ್ಮಂಗಿರ್ತಾಳೆ. ನಮ್ಮಪ್ಪ ನಮ್ಮಮ್ಮನ ತಕ ಹೋಗಿ ಇವತ್ತು ನನ್ನ ದೂರ ಮಾಡ್ಯವಳೆ, ಅದನ್ನ ಹೇಳಲ್ಲ? ಆ ಅಲ್ಲ ಕಣಕ್ಕ, ನಮ್ಮಪ್ಪ ನಮ್ಮಮ್ಮನ ದೂರ ಮಾಡ್ಯಾಳಲ್ಲ ಇವತ್ತು, ನನಗೆ ಎಷ್ಟು ಬೇಜಾರಾಗುತ್ತೆ ಅದನ್ನ ಹೇಳಕ್ಕ ನೀನು ಅಲ್ಲಿ ಮಾಡಿರೋದ್ನ? ಮುಚ್ಚ ಬಾಯಿ, ನೀನೊಬ್ಳು ಇವ್ರ ಜೊತೆ ಸೇರ್ಕೊಂಡು ನೀನು ಮಾಡಿರೋ ಇದಕ್ಕೆ ನಿಮ್ಮಪ್ಪ ನಿಮ್ಮಮ್ಮ ನೀನು ದೂರ ಮಾಡ್ಯಾರ. ಅವಳೇ ನಂಗೆ ಮಾಡಿಲ್ವಲ್ಲ ಅಂತ ಕೆಲಸ ಏನು ಮಾಡಿಲ್ವಲ್ಲ? ಹಾಂ, ನಮ್ಮ ಅತ್ತೆ ಕಾಡ್ತಿಂದ ತಾನೇ ಹಂಗಾಗಿರೋದು. ನನಗೆಲ್ಲ ಗೊತ್ತೈತೆ, ಯಾರೇನು ಹೇಳೋದು ಬೇಕಾಗಿಲ್ಲ. ಅವಳನ್ನ ಬೈಯೋದಾಗ್ಲಿ ಅವಳನ್ನ ಏನಾನ ಅಂಬೋದಾಗ್ಲಿ ಮಾಡಿದಿರಂದ್ರೆ ಸರಿ ಹೋಗೋದಿಲ್ಲ ನೋಡಿ, ಹೇಳಿರ್ತೀನಿ. ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಅವಳು ಸುದ್ದಿಗೆ ಬರ್ಕೋರ್ದು ನೀವು. ಇವಳಿಗೇನಿದು ಅಲ್ಲ, ಇವಳು ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ದಾಳಲ್ಲ, ಇವಳಿಗೇನು ಗೊತ್ತಾಗುತ್ತೆ ಅಂತ ಮಾತಾಡ್ತಾ ಇದ್ದಾಳೆ. ಏ ಇಲ್ಲೋಡಿಲಿ, ಇವಳು ಮನೆಯಾಗಿದ್ರೆ ಸುಮ್ಮನೆ ಇರೋಳು, ಮಾತಾಡ್ತಿರ್ಲಿಲ್ಲ, ಒಂದು ಅಡುಗೆ ಮಾಡ್ತಿರ್ಲಿಲ್ಲ, ಒಂದು ತಿಂಡಿ ಮಾಡ್ತಿರ್ಲಿಲ್ಲ, ಕಾಲಕ್ಕೆ ತಕ್ಕನಂಗೆ ಬದಲಾಗ್ತಿರ್ಲಿಲ್ಲ. ಹ್ಞೂ, ನನ್ನ ಮಗಳು ಫ್ರೆಂಡ್ ಯಾರನ ಬಂದರೆ ಹೆಂಗೆ ಇದನ್ನು ಮಾಡಾಳು ಅಂತವಳ ಕೋತಿ ಆಡ್ದಂಗೆ ಆಡಾಳು. ಹ್ಞೂ, ಏನು ತಿಳಿಯೋದೇ ಇಲ್ಲ. ಒಳ್ಳೆ ಗೊಗ್ಗು ಅಂತ ತೋರಿಸ್ಕೊಂಬಾಳು. ಇಲ್ಲಿ ನೋಡಿ ಹೆಂಗೆ ಹೆಂಗೆ ಇದ್ದಾಳೆ, ಎಷ್ಟು ನಾಟಕ ಆಡ್ತಾಳೆ ಗೊತ್ತಾ ಇವಳು. ಸುಮ್ಮನಿರತ್ತೆ ಸಾಕು. ನಿನ್ನ ಮಗಳು ಅವಳು ಕೋತಿ ಆಡ್ದಂಗೆ ಆಡೋದು, ಅವಳು ತಲೆನೇ ನಿಲ್ಲಲ್ಲ ಅಮ್ಮಂಗೆ ಆಡ್ತಾಳೆ, ಅರ್ಧ ಬಟ್ಟೆ ಹಾಕೊಂಡು ತಲೆನೇ ನಿಲ್ಲಲ್ಲ ಅಮ್ಮಂಗೆ ಆಡ್ತಾಳೆ. ನನಗೆಲ್ಲ ಗೊತ್ತೈತೆ, ನೀನು ಹೆಂಗೆ, ನಿನ್ನ ಮಗಳು ಹೆಂಗೆ, ದಿವ್ಯಾಕ್ಕ ಹೆಂಗೆ, ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಎಲ್ಲ ತಿಳ್ಕೊಂಡು ಮಾತಾಡೋದು, ಸುಮ್ಮ ಸುಮ್ಮನೆ ಮಾತಾಡಲ್ಲ. ಹ್ಞೂ, ಎಲ್ಲ ತಿಳ್ಕೊಂಡು ಮಾತಾಡೋದು ಕಣತೆ. ಯಾರೇನೇನು ಅದೇ ಬೇಕಲ್ಲ, ಸುಮ್ಮ ಸುಮ್ಮನೆ ಯಾರು ಮಾತಾಡಲ್ಲ. ನೀವು ಮಾಡಿರೋ ಅಂಥ ನಾಟಕ ಎಲ್ಲ ನನಗೆ ಚೆನ್ನಾಗಿ ಗೊತ್ತೈತೆ, ಎಲ್ಲ ತಿಳ್ಕೊಂಡಿದ್ದೀನಿ. ಇವ್ರನ್ನ ಎಷ್ಟ ಅನ್ಸಿದ್ರ, ಏನೇನೆಲ್ಲ ಅಂದಿದ್ರ ಅದೆಲ್ಲ ಗೊತ್ತು. ಇವಕ್ಕೊಂದು ಸಪೋರ್ಟಿಂಗ್ ನಾನಿದ್ದೀನಿ. ಯಾರು ಇವಕ್ಕೋಗಿ ಇನ್ನು ನಿಮ್ಮ ಮೇಲೆ ಅವಕ್ಕನ್ ಬೈಯೋದಾಗ್ಲಿ, ಇವಕ್ಕೊಂದು ಸುದ್ದಿಗೆ ಯಾರಾದರೂ ಬಂದಿದ್ದಾರೆ ಅಂತಂದ್ರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ. ಪಾಪ ಆ ಅಕ್ಕನ ಜೀವನ ಹಾಳು ಮಾಡಿ ಇವತ್ತು ಅವ್ರಿಗೆ ಇಲ್ಲದೆಲ್ಲ ಇನ್ನೂ ಮಾತಾಡ್ತೀರಾ? ಹಾಂ, ಮಾತಾಡೋದಕ್ಕಿಂತ ಸ್ವಲ್ಪ ನಾವೇನು ಕೆಲಸ ಮಾಡಿದ್ವಿ, ನಾವೆಂಥವ್ರು ಅಂತ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಬಗ್ಗೆ ನಾವು ನಾವು ತಿಳ್ಕೊಂಡು ಮಾತಾಡಬೇಕು.
ಓ, ಈ ಹುಡ್ಗಿಗೆ ನಾವು ಹೇಳೋದು ಅರ್ಥ ಆಗಲ್ಲ ಕಣಪ್ಪ. ಇವ್ರು ಒಂದಿಟ್ಟು ಯಾತನ ಹೇಳ್ಬಿಟ್ಟವ್ರೆ, ಅದನ್ನೇ ನಂಬ್ಕೊಂಡು ಹಿಂಗೆ ಮಾತಾಡಿದ್ರೆ ಹೆಂಗಮ್ಮ ನೀನು? ಹಾಂ, ಅವ್ರ ಮಾತಿಗೆಲ್ಲ ನಾ ಮರಳಾಗ್ಬಿಡ ಕಣಮ್ಮ, ಅವರು ಒಳ್ಳೆಯರಲ್ಲ. ಅವ್ರ ಮಾತಿಗೆಲ್ಲ ಮರಳಾಗಿ ಯಾಕಮ್ಮ ಸುಮ್ಮನೆ ನೀನು ಮಾತಾಡ್ತೀಯ? ಅಯ್ಯೋ, ಅದೆಲ್ಲ ನಾ ತಿಳ್ಕೊಂಡು ಮಾತಾಡ್ಬೇಕು ಕಣಮ್ಮ, ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಏನಾಗುತ್ತೆ ಹೇಳೋದು? ನಿಮ್ಮ ಅತ್ತೆ ತುಂಬ ಒಳ್ಳೇದು, ಇವರಿಂದಲೇ ನಾನು ನನ್ನ ಮಗಳನ್ನ ನನ್ನ ಮಗಳನ್ನ ನಾನು ಬಿಟ್ಕೊಡ್ತಿದ್ದೇನಮ್ಮ. ನನ್ನ ಮಗಳನ್ನ ನಾನು ಇವತ್ತು ಬಿಟ್ಕೊಟ್ಟು ನಮ್ಮ ಅಕ್ಕ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ನನ್ನ ಮಗಳದೇ ಕಣಮ್ಮ ತಪ್ಪು ಇದರಲ್ಲಿ.
ಸುಮ್ಮನಿರಿ ಅಂಕಲ್, ಸಾಕು, ನನ್ನ ಹತ್ರ ಜಾಸ್ತಿ ಮಾತಾಡಬೇಡ್ರಿ. ನಾನು ನೋಡ್ತಾ ಇದ್ದೀನಿ, ಬಂದಾಗಿಂದ ನಿಮ್ಮ ಆಟಗಳನ್ನೆಲ್ಲ ನಾನು ನೋಡ್ತಾ ಇದ್ದೀನಿ ಅಂಕಲ್. ನೀವು ನನ್ನ ಹತ್ರ ಏನು ಮಾತಾಡಬೇಡ್ರಿ. ನೀವು ಹೆಂಗೆ ಅಂತ ನನಗೆ ಗೊತ್ತು, ನಮ್ಮ ಅತ್ತೆ ಹೆಂಗೆ ಅಂತ ನನಗೆ ಗೊತ್ತು. ಯಾರು ಮಾತಾಡ್ಕೊಡ್ದು, ಇವ್ರ ಸಪೋರ್ಟಿಂಗ್ ನಾನಿದ್ದೀನಿ. ಇವ್ರ ಸುದ್ದಿಗೆ ಹೋಗೋದಾಗ್ಲಿ, ಇವ್ರ ಜ ಇವ್ರ ಜೊತೆ ಜಗಳ ಮಾಡೋದಾಗ್ಲಿ, ಏನಾರ ಮಾತಾಡಿದ್ರೆ, ಏನಾರು ಮಾಡಿದ್ರೆ ಅಂದ್ರೆ ನಾನು ಆಮೇಲೆ ಮುಂದೆ ಏನು ಮಾಡಬೇಕು ನಾನು ಅದನ್ನ ಮಾಡಿ ತೋರಿಸ್ತೀನಿ. ಈಗ ಹೇಳ್ದೆ ಕಣಮ್ಮ, ಪಾಪ ಹುಡುಗಿನ ಯೋಟ ಮೆತ್ತನಾಳು ಅಂತ ಬಾಯಿಗೆ ಬಂದ ಹಿಂಗೆ ಕಿಕ್ತಿರ್ಲಿಲ್ಲ, ಹಂಗೆ ಬೈಯೋದು, ಹೆಂಗ್ ಬೇಕು ಹಂಗೆ ಮಾತಾಡೋದು. ಅಯ್ಯೋ, ಯಾವ ಹುಡುಗಿನೇ ನಂಗೇನೆ ಗೊಂಬೆ ಮಾಡ್ಕೊಂಡಿದ್ರು. ಹ್ಞೂ ಅನ್ನಮ್ಮ ಹೇಳ್ತೀನಿ ಸರಿಯಾಗಿ, ನಿನ್ನಂತಾಳು ಅಂದ್ರೇನೆ ಮತ್ತೆ ಗೊತ್ತಾಗೋದು. ಬೇಡ ಬೇಡ ಕಣಮ್ಮ, ಬೇಡ, ನಮ್ಮನೆ ಹಾಳು ಮಾಡ್ಕೋಬೇಡ ನೀನು. ನೀನು ಹೆಂಗೋ ಮದುವೆ ಆಗಿ ಚೆನ್ನಾಗಿದೆ ನನ್ನ ಮಗನ್ನ, ಸುಮ್ಮನೆ ಚೆನ್ನಾಗಿರೋದು ನೋಡು. ಇವ್ರ ಮಾತೆಲ್ಲ ಕೇಳಬೇಡ, ಮಾತೆಲ್ಲ ಕೇಳಿದ್ರೆ ಸುಮ್ಮನೆ ಇಲ್ಲಡು, ನಿನ್ನ ಜೀವನನೂ ಹಾಳಾಗುತ್ತೆ. ಬೇಡ, ಇವ್ರ ಮಾತೆಲ್ಲ ಕೇಳಬೇಡ, ಸುಮ್ಮನೆ ಹೇಳ್ದಂಗೆ ಕೇಳು, ಬೇಡ ನೋಡು. ಪಾಪ ಈ ಅಕ್ಕನ ಜೀವನ ಹಾಳಾಗೋದಕ್ಕೆ ನಮ್ಮ ಅತ್ತೆನೇ ಕಾರಣ ಅಂತ ನನಗೆ ಗೊತ್ತು. ಅದಕ್ಕೆ ತುಂಬ ಈ ಅಕ್ಕ ಒಳ್ಳೆಯವರು, ಅದಕ್ಕೋಸ್ಕರ ಇವ್ರಿಗೆ ಒಳ್ಳೇದು ಮಾಡೋದಕ್ಕಾಗಿ ಇವ್ರ ಸಪೋರ್ಟಿಂಗ್ ನಾನಿದ್ದೀನಿ. ಅವ್ರನ್ನ ಬೈಯೋದು, ಅವ್ರಿಗೆ ಇವರು ಹಗ್ಲೆಲ್ಲ ಅಂಬೋದು, ಮೆತ್ತನವ್ರು ಅಂತ ಅವ್ರು ಕೂಡ ಜಗಳ ಮಾಡೋಕೆ ಬರೋದು, ಹಗ್ಲೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಅಕ್ಕನ ಸಪೋರ್ಟಿಗೆ ನಾನಿದ್ದೀನಿ. ನೋಡ್ತಾ ಇರಿ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.